ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನಂದು ನೋಡ್ರಿ, ನಂದು 42 ವಯಸ್ಸು. ಇಂಥ ಚುನಾವಣೆ ಎಂದೂ ನೋಡಿಲ್ಲ. ನಮ್ಮ ತಂದೆಯವ್ರದ 4 ಚುನಾವಣೆ MLA ಮಾಡಿದ್ದೀನಿ, 2 MP election ಮಾಡಿದ್ದೀನಿ. ಆದ್ರೆ ಇಂಥ ಬಿರುಸಿನ ಚುನಾವಣೆ ನೋಡಿಲ್ಲ. ಈಗ ತಾವು ಇವತ್ತು ನೋಡಿರ್ಬೋದು, ಗೌಡವಾಡ ಊರಾಗ ಹೊರಗಿನ ತಾಲೂಕಿನ ಜನ ಬಂದು ಘೋಷಣೆ ಕೂಗೋದು, ಅದಕ್ಕೆ ತಕ್ಕ ಉತ್ತರ ನಮ್ಮ ತಾಲೂಕಿನ ಜನ ಈಗಾಗಲೇ ಕೊಟ್ಟವ್ರಿಗೆ ಹೊಳ್ಳಿ ಕಳಿಸಿದರು. ಬಹುಮತ ಐತಿ. ಈಗಾಗಲೇ ನಮಗೆ ಇದೇ ನಾ ಹೇಳ್ದಂಗೆ 92 PKPS ಬಗ್ಗೆ 82ರಿಂದ 85 PKPS ನಮ್ಮ ಜೊತೆ ಅದಾರತೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೂ ಕೂಡ ಅದು ಮೂರಕ್ಕೆ ಸ್ವಲ್ಪ ಜನ ಪ್ರಯತ್ನ ಮಾಡತ್ತಾರೆ. ಖರೆ ಆ ಊರಾಗಿನ ಜನತೆ ಅವರವರ PKPS ಮೆಂಬರ್ಗಳು ಕನ್ವಿನ್ಸ್ ಮಾಡಿ ನಮಗೆ ಬೆಂಬಲ ತೋರ್ಸಂತ ವಿಶ್ವಾಸ ಐತಿ. ಹೊಡೆದಾಟಕ್ಕೆ ನೀನಾಗಿದ್ದು ಹೊಡೆದಾಟ ಅನ್ನಬಾರ್ದು, ಆ ಗಂಡ ಹೆಂಡತಿ ಹೊಡೆದಾಟದ. ಅದು ಶೆಡ್ ಹೊಡೆಯೋದು ಬೇರೆ, ಯಾವ ಬಡ್ಸ್ಕೊಂಡಿದ್ರೆ ಹೇಳ್ರಿ, ಯಾವ ಬಡದಾಟಕ್ಕೆ ನಾವೇನು ಬಿದ್ದಿಲ್ಲ. ಖರೆ ಯಾವರ ಕೈ ಎತ್ತಿದ್ರೆ ಹೊಳ್ಳಿ ಕೇಳಂಗೂ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಇದು ಇವತ್ತು ನೀವು ಇದ್ರಲ್ಲ, ನೀವು ಸಾಕ್ಷಿ ಅದಿರಿ. ಇಲ್ಲಿ ಬಂದಂಥ ಜನ ನಮ್ಮ ತಾಲೂಕಿನ ಜನ ಐತೇನೆ?
ಇಲ್ಲ.
ಆ ಥರ ಉತ್ತರ ನಮ್ಮ ಜನ ಹೇಳ್ತತಿ.
ಮೊನ್ನೆ ಹೇಳಿಲ್ಲ, ಅದ ಇನ್ನೂ ಭಾಳ ಹಿರಿಯರ್ದಾರ. ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ, ಅವ್ರು ಎಂಟ್ರಿ ಆಗಿಲ್ಲ. ನಾವು ಆ್ಯಕ್ಟ್ರುಗಳು ಅಷ್ಟೇ, ನಾವು ಆ್ಯಕ್ಟಿಂಗ್ ಮಾಡೋರು. ಪ್ರೊಡ್ಯೂಸರ್ ಒಬ್ಬರು ನಿಪ್ಪಾಣ್ಯಾಗದಾರ, ಒಬ್ರು ಗೋಕಾಕದಾಗ ಅದಾರ. ಒಬ್ಬರು ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರ ಹೇಳಿದ ಮ್ಯಾಗ ಚಲೋ ಆಗೋದು ಪಿಕ್ಚರು. ನಾವು ಓನ್ಲಿ ಎಲ್ಲಾರು ಆ್ಯಕ್ಟಿಂಗ್ ಮಾಡಕ್ಕೆ ರೆಡಿ ಇದೀವಿ ಅಷ್ಟೇ. ಮೇನ್ ಅವ್ರದ್ದು ಇದನ್ನ ಕೈ ಹಾಕಿ ಮಾಡಿ ತಂದು ಕಟ್ಟೋರು ಅವ್ರು ನಮ್ಮ ಕಡೆ. ಇನ್ನು ಅವ್ರದ್ದು ಸಲಹೆ ಬೇಕಲ್ಲ. ಅವ್ರ ಸಲಹೆ ಬಂದಾಗ ನೋಡೋಣ, ಅವ್ರು ಏನು ಹೆಂಗೆ ಏನು ಮಾಡ್ತಾರೆ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ.
ಅದನ್ನೇ ನಾನು ಕೇಳ ಬಯಸ್ತೀನಿ. ತಮ್ಮ ಪ್ರೊಡ್ಯೂಸರ್ ಇಲ್ಲಿರ್ತಾನೆ, ತಮ್ಮ ಡೈರೆಕ್ಟರ್ ಇಲ್ಲಿರ್ತಾನೆ, ಆಕ್ಟರ್ ಒಬ್ಬ ತಿರುಗಾಡ್ರೆ ಕೆಲಸ ಆಗಂಗಿಲ್ಲ. ಇದಕ್ಕೆ ತಾವೆಲ್ಲರೂ ಕೂಡಿ ಬಂದ್ರೂ ನಮ್ಮ ಜನ ಉತ್ತರ ಕೊಡ್ತಾರೆ. ಈಗ ಎಷ್ಟು ಗಂಟೆಗೆ ಐತಿ? ತಮ್ಮ ಮಾಧ್ಯಮ ಮುಂದೆ ಎಷ್ಟು ಗಂಟೆಗೆ ನಿಂತೇನೆ ನಾನು? ಎಷ್ಟು ಗಂಟೆಗೆ ನಿಂತಿದ್ದೀನಿ? ತಾವೇ ತಮ್ಮ ಮಾಧ್ಯಮ ಮುಖಾಂತರ ಹೇಳಿ ಅಂತ ಹೇಳಕತ್ತೀವಿ.
ನೋಡಿ. ಮತ್ತೆ ಗಾಡಿ ಕಳ್ಸಿ ಮತ್ತೆ.
ಇವೆಲ್ಲ ಆಗಬಾರ್ದು.
ಮಂಗ್ಯ ಸುಳ್ಳು ಮಕ್ಕಳು ಬೋಸಡಿ ಮಕ್ಕಳು. ಏ ಪಾಣೆ.
ಬಿಡ ಬಿಡ.
ಬಿಡ.